Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
siddaramaiah ಅವರನ್ನ ಭೇಟಿಯಾಗಿದ್ದಾರೆ ಮಾಜಿ ಸಚಿವ KN ರಾಜಣ್ಣ. ಸಿಎಂ ದೆಹಲಿಗೆ ತೆರಳುವ ಮುನ್ನ ರಾಜಣ್ಣ ಭೇಟಿಯಾಗಿದ್ದಾರೆ. ಕಾವೇರಿ ನಿವಾಸದಲ್ಲಿ ರಾಜಣ್ಣ ಅವರು ಭೇಟಿಯಾಗಿ ಒಂದೂವರೆ ಗಂಟೆಗಳ ಕಾಲ ಚರ್ಚೆ ಮಾಡಿದ್ದಾರೆ. ಒಂದೂವರೆ ಗಂಟೆಗಳ ಕಾಲ ಚರ್ಚಿಸಿದ್ದಾರೆ. ಸಚಿವ ಸ್ಥಾನಕ್ಕೆ ಬೇಡಿಕೆ ಇಟ್ಟಿದ್ದಾರೆ K N Rajanna. K N Rajanna ತಮ್ಮ ಸ್ಥಾನವನ್ನು ಕಳೆದುಕೊಂಡಿದ್ದು ಅವರ ಸ್ವಯಂಕೃತ ಅಪರಾಧದ ರೀತಿಯಲ್ಲಿ ಬಿಂಬಿತವಾಯಿತು. ಹೈಕಮಾಂಡ್ ವಿರುದ್ಧವೇ ಅಥವಾ ಹೈಕಮಾಂಡ್ಗೆ ತಾಳೆಯಾಗದ ರೀತಿಯಲ್ಲಿ ಮಾತನಾಡಿದ್ರು ಎನ್ನುವ ಕಾರಣಕ್ಕಾಗಿ ಅವರನ್ನ ಸಂಪುಟದಿಂದ ಕೈ ಬಿಡಲಾಗಿತ್ತು. ಹಿರಿಯರಿದ್ದಾರೆ, ಮುಖ್ಯಮಂತ್ರಿಗಳ ಬಲಗೈ ರೀತಿಯಲ್ಲಿದ್ದಾರೆ KN ರಾಜಣ್ಣ. ಆದರೆ KN ರಾಜಣ್ಣ ಅವರು ಓಪನ್ ಆಗಿ, ಬಹಿರಂಗವಾಗಿ ಯಾವುದೇ ಮುಖ ಮುಲಾಜಿಲ್ಲದೆ ಮಾತನಾಡುವಂಥ ನೇರ ಪ್ರವೃತ್ತಿ ಇರುವಂಥ ಮನುಷ್ಯ. ಸಿದ್ದರಾಮಯ್ಯ ಬೆನ್ನಿಗೆ ಅತ್ಯಂತ ಪ್ರಬಲವಾಗಿ ನಿಲ್ಲುವಂಥ ವ್ಯಕ್ತಿ. ಹೀಗಿದ್ರೂ ಕೂಡ KN ರಾಜಣ್ಣ ಅವರನ್ನು ಮುಖ್ಯಮಂತ್ರಿಗಳು ಉಳಿಸಿಕೊಳ್ಳಿಕ್ಕೆ ಆಗಲಿಲ್ಲ, ಅಂದರೆ ಸಚಿವ ಸ್ಥಾನದಿಂದ ಉಳಿಸಿಕೊಳ್ಳಿಕ್ಕೆ ಆಗಲಿಲ್ಲ. ಹೀಗಾಗಿ ಈ ಬಾರಿ ಸಂಪುಟ ಪುನರ್ರಚನೆಯಾದರೆ ಹಿಂದೆ ಆಗಿರುವ ಪ್ರಮಾದಗಳೇನೇ ಇದ್ದರೂ ಕೂಡ ಅದನ್ನು ಮನ್ನಿಸಿ ಹೈಕಮಾಂಡ್ಗೆ ಮನವರಿಕೆ ಮಾಡಿಕೊಡುವಂಥ ಪ್ರಯತ್ನವನ್ನು ಮಾಡಿಕೊಡಬೇಕಾಗಿದೆ. ಹೀಗಾಗಿ ಮುಖ್ಯಮಂತ್ರಿಗಳ ಮೂಲಕ KN ರಾಜಣ್ಣ ಹೈಕಮಾಂಡ್ಗೆ ಒತ್ತಡ ತಂತ್ರವನ್ನು ಹೇರ್ತಾ ಇದ್ದಾರೆ. KN ರಾಜಣ್ಣ ಅವರ ಈ ಒತ್ತಡ ತಂತ್ರ ಆಗಲಿ ಅಥವಾ ಮನವಿ ಆಗಲಿ ಹೈಕಮಾಂಡ್ ಹೇಗೆ ಸ್ವೀಕರಿಸುತ್ತೆ ಅನ್ನೋದು ನೋಡಬೇಕಾಗಿದೆ. ಯಾಕಂತ ಹೇಳಿದ್ರೆ KN ರಾಜಣ್ಣ ಸಂಪುಟದಿಂದ ಹೊರಗುಳಿಯೋದು ಮುಖ್ಯಮಂತ್ರಿಗಳಿಗೂ ಕೂಡ ಇಷ್ಟವಿರಲಿಲ್ಲ. KN ರಾಜಣ್ಣ ಅವರನ್ನ ಉಳಿಸಿಕೊಳ್ಳಕ್ಕೆ ಮುಖ್ಯಮಂತ್ರಿಗಳು ಶತಾ ಪ್ರಯತ್ನ ಮಾಡಿದರೂ ಕೂಡ ಅದು ಫಲ ಕೊಡಲಿಲ್ಲ. ಯಾಕೆಂದರೆ ವೋಟ್ ಚೋರಿ ವಿರುದ್ಧ ದೇಶದಾದ್ಯಂತ ಅಭಿಯಾನ ಶುರು ಮಾಡಿರುವಾಗ KN ರಾಜಣ್ಣ ಅದರ ವಿರುದ್ಧವೇ ಮಾತನಾಡಿದ್ರು. ಸೊ ಅದು ಹೈಕಮಾಂಡ್ಗೂ ಕೂಡ ಇರಿಸು ಮುರಿಸು ಸೃಷ್ಟಿಯಾಗಿತ್ತು. ಆ ಕಾರಣದಿಂದ ಹೊರಗುಳಿದಿದ್ರು. ಈಗ ಅದೆಲ್ಲವನ್ನ ಮರೆತು KN ರಾಜಣ್ಣಗೆ ಸಂಪುಟದಲ್ಲಿ ಸ್ಥಾನ ಕೊಡ್ತಾರಾ? ಇದು ಪ್ರಶ್ನೆಯಾಗಿದೆ ಈಗ.